ನಮಸ್ಕಾರ ಸ್ನೇಹಿತರೆ, ಪ- ಪ್ರಧಾನಮಂತ್ರಿ ಕೇಂದ್ರ ಸರ್ಕಾರದಿಂದ ಹೊಸ ಹೊಸ ಯೋಜನೆಗಳು ಜಾರಿ ಆಗ್ತಾ ಇದೆ. ಈಗ ಹೊಸ ಹೊಸ ಯೋಜನೆ ಅಷ್ಟಲ್ಲ, ಹಿಂದಿರ್ತಕ್ಕಂತಹ ಯೋಜನೆಗಳು ಕೂಡ ಮುಂದೆ ನಡೀತಾ ಹೋಗ್ತಾ ಇದೆ. ಅದರಲ್ಲಿ ಸಾಕಷ್ಟು ನಿಮಗೆ ಗೋಧಿಗಳು ಸಿಗ್ತಾ ಇದೆ, ಬೇಳೆ ಕಾಳುಗಳು ಸಿಗ್ತಾ ಇದೆ. ಆ ಒಂದೇ ಯೋಜನೆಯಲ್ಲ, ಅದೇ ರೀತಿಯಾಗಿ ನೌಕರಸ್ಥರಿಗೆ ಪಿಂಚಣಿ ಕೂಡ ಸಿಗ್ತಾ ಇದೆ. ಅದೇ ರೀತಿಯಾಗಿ ಆ, ನಿಮಗೆ ಜಿ ಎಸ್ ಟಿ ಪೇ ಮಾಡೋರಿಗೆ ವಿನಾಯಿತಿ ಕೂಡ ಸಿಗ್ತಾ ಇದೆ. ಹಾಗಾದ್ರೆ ಬನ್ನಿ, ಎಲ್ಲ ಯೋಜನೆಗಳ ಬಗ್ಗೆ ನಾವು ಮಾಹಿತಿಯನ್ನ ತಿಳಿತಾ ಹೋಗೋಣ. ಬಹಳ ಮುಖ್ಯವಾದ ಮಾಹಿತಿ. ನಮ್ಮ ಸಮಾಜದಲ್ಲಿ ಹೊಸ ಹೊಸ ಯೋಜನೆಗಳು ಬರ್ತಾ ಇರತ್ತೆ. ಆ ಒಂದು ಯೋಜನೆಗಳ ಬಗ್ಗೆ ನಾವು ತಿಳ್ಕೊಂಡು ಆ ಒಂದು ಯೋಜನೆಗಳನ್ನ ಪಡ್ಕೊಳ್ಬೇಕಾಗತ್ತೆ. ಹಾಗಾದ್ರೆ ಬನ್ನಿ, ಎಲ್ಲ ವಿಷಯದ ಬಗ್ಗೆ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಎಲ್ಲ ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ. ಆ ವೀಕ್ಷಕರೇ, ಇದು ಮೊದಲನೇದಾಗಿ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆ. ಪ್ರತಿ ತಿಂಗಳು ದೇಶದ ಎಂಬತ್ತು ಕೋಟಿ ಜನರಿಗೆ, ಎಂಬತ್ತು ಕೋಟಿ ಕುಟುಂಬದವರಿಗಂತ ಅನ್ಕೊಳ್ಳಿ, ಈ ಒಂದು ಯೋಜನೆಯಡಿಯಲ್ಲಿ ಐದು ಕೆಜಿ ಗೋಧಿಯನ್ನ ಕೊಡಲಾಗ್ತದೆ. ಅದೇ ರೀತಿಯಾಗಿ ಒಂದು ಕೆಜಿ ಬೇಳೆಯನ್ನ ಕೊಡಲಾಗ್ತದೆ. ಅದು ಫ್ರೀ ಆಗಿ ಕೊಡ್ತದೆ. ಮೋದಿ ಸರ್ಕಾರ ಕೋವಿಡ್ ಘಟ್ಟದಲ್ಲಿ, ಕಾಲಘಟ್ಟದಲ್ಲಿ ಈ ಒಂದು ಯೋಜನೆಯನ್ನ ಆ, ತಂದಿರತಕ್ಕಂಥದ್ದು ಇನ್ನೂ ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಒಂದು ವಿಷಯ ನಿಮಗೆ ಗಮನಕ್ಕೆ ಬರ್ಬೋದು. ಆ ಬಹಳಷ್ಟು ಗೊ- ಜನರಿಗೆ ಗೊತ್ತಿಲ್ಲ ಇದು ವಿಷಯ. ಏನಪ್ಪಾ ಅಂದ್ರೆ, ಈಗ ಸರ್ಕಾರದಿಂದ, ನಮ್ಮ ರಾಜ್ಯ ಸರ್ಕಾರದಿಂದ ಹತ್ತು ಕೆಜಿ ಅಕ್ಕಿ ಸಿಗ್ತಾ ಇದೆ ನಿಮಗೆ. ಅದರ ಬದಲಾಗಿ ಐದು ಕೆಜಿ ಅಕ್ಕಿ ಬದಲಾಗಿ ಹಣ ಕೊಡ್ತಾ ಇದ್ರು. ಇನ್ನು ಅದರ ಬದಲಾಗಿ ಮತ್ತೆ ಅಕ್ಕಿಯನ್ನ ಕೊಡ್ಲಿಕ್ಕೆ ಈಗ ಕೊಡ್ತಾ ಇದಾರು ಕೂಡ, ಮಾರ್ಚ್ ಇಟ್ಕೊಂಡು, ಫೆಬ್ರವರಿ ಹಿಡ್ಕೊಂಡು. ಸದ್ಯಕ್ಕೆ ಆ ಒಂದು ಹತ್ತು ಕೆಜಿ ಅಕ್ಕಿಯಲ್ಲಿ ಐದು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಅದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಇಲ್ಲಿ ರಾಜ್ಯ ಸರ್ಕಾರವೇ ಕೊಡ್ತಾ ಇದೆ ಹತ್ತು ಕೆಜಿ ಅಂತ ಅನ್ಕೊಂಡ್ ಬಿಟ್ಟಿದ್ದಾರೆ. ಆ, ಇಲ್ಲಿ ಐದು ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಇನ್ ಐದು ಕೆಜಿ ಬದಲಾಗಿ ಹಣ ಕೊಡ್ತಾ ಇದ್ರು ಅಥವಾ ಅದರ ಬದಲಾಗಿ ಮತ್ತೆ ಅಕ್ಕಿ ಕೊಡ್ಲಿಕ್ಕೆ ಸಿದ್ಧರಾಗಿದ್ದಾರೆ, ಕೊಡ್ತಾ ಇದ್ರು ಕೂಡ. ಟೋಟಲ್ ಹತ್ತು ಕೆಜಿ ನಮ್ಗೇನ್ ಅಕ್ಕಿ ಸಿಗ್ತಾ ಇದೆ ಅಲ್ಲ, ಅದರಲ್ಲಿ ಐದು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರ ಕೊಟ್ರೆ, ಇನ್ ಐದು ಕೆಜಿ ಅಕ್ಕಿಯನ್ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಇದು ಎಲ್ಲರಿಗೂ ಕೂಡ ಗೊತ್ತಿರಬೇಕು. ಇಲ್ಲಿ ರಾಜ್ಯದಲ್ಲಿ ಆಗಿರ್ಲಿ, ಕೇಂದ್ರದಲ್ಲಿ ಆಗಿರ್ಲಿ, ಏನೇನ್ ನಡೀತಾ ಇದೆ, ಯಾವ ಯೋಜನೆಗಳನ್ನ ಕೊಡ್ತಾ ಇದಾರೆ, ಯಾವ ರೀತಿಯಾಗಿ ಕೊಡ್ತಾ ಇದಾರೆ, ಯಾರು ಕೊಡ್ತಾ ಇದಾರೆ, ಎಲ್ಲ ಕೂಡ ನಮ್ಗೆ ಗೊತ್ತಿರ್ಬೇಕು. ಅದೇ ರೀತಿಯಾಗಿ ಇಲ್ಲಿ ನೋಡಿ, ಪಿ ಎಂ ಸೂರ್ಯಘರ್ ಆ, ಉಚಿತ ವಿದ್ಯುತ್ ಯೋಜನೆ, ಇದು ಬೆಸ್ಟ್ ಯೋಜನೆ ಆಗಿರುತ್ತೆ. ಈ ಒಂದು ಯೋಜನೆಯಡಿಯಲ್ಲಿ ಆ, ಒಂದು ಕೋಟಿ ಮನೆಗಳಿಗೆ ಪ್ರತಿ ತಿಂಗಳು ಮೂರ್ನೂರು ಯೂನಿಟ್ ವಿದ್ಯುತ್ ಅನ್ನ ಸೋಲಾರ್ ಸಿಸ್ಟಮ್ ಮೂಲಕ ನೀಡಲಾಗ್ತದೆ ಅಂತೆ. ಹೌದು ವೀಕ್ಷಕರೇ, ಸೋಲಾರ್ ಸಿಸ್ಟಮ್ ಮೂಲಕ ಮೂರ್ನೂರು ಯೂನಿಟ್ ರಗಡಾಗತ್ತೆ ನಮ್ಗೆ ಒಂದ್ ದಿನಕ್ಕೆ. ಮೂರ್ನೂರು ಯೂನಿಟ್ ನಮಗೆ ಆ ಒಂದ್ ತಿಂಗಳಕ್ಕೆ, ಸಾರಿ, ಅದು ರ- ಸಾಕಾಗತ್ತೆ ನಮಗ್ ಮೂರ್ನೂರು ಯೂನಿಟ್. ಅಷ್ಟೊಂದು ನಾವು ಎರಡು ಎರಡ್ನೂರ ಐವತ್ತು ಯೂನಿಟ್ ಗಳನ್ನ ಯೂಸ್ ಮಾಡ್ತಾ ಇರ್ತೀವಿ. ಒಬ್ಬೊಬ್ರು ಹೆಚ್ಚಾಗಿ ಯೂಸ್ ಮಾಡ್ಕೊಳ್ಳೋದು, ಆ ಫ್ರಿಜ್ ಆಗಿರ್ಲಿ, ಟಿವಿ ಆಗಿರ್ಲಿ, ಹೆಚ್ಚಾಗಿ ಯೂಸ್ ಮಾಡ್ಕೊಳ್ತಾ ಇರುವಂತವರಿಗೆ ಇದು ಹೆಚ್ಚಾಗತ್ತೆ. ಅದೇ ರೀತಿಯಾಗಿ ಬೇರೆ ಬೇರೆ ಆ ಒಂದು ಕೆಲಸ ಕಾರ್ಯಗಳಿಗೆ ಆ ಒಂದು ಕರೆಂಟ್ ಅನ್ನ ಯೂಸ್ ಮಾಡ್ಕೊಂಡ್ರೆ ಮೂರ್ನೂರು ಯೂನಿಟ್ ದಾಟತ್ತೆ. ನೀವು ಹೇಗೆ ಯೂಸ್ ಮಾಡ್ಕೊಡ್ತೀರಿ ಅದರ ಮೇಲೆ ಡಿಪೆಂಡು.
ಇನ್ನು ಈ ಒಂದು ಸೂರ್ಯಘರ್ ಯೋಜನೆಯಲ್ಲಿ ಆ ಒಂದು ನಿಮಗೆ ಸೋಲಾರ್ ಸಿಸ್ಟಮ್ ಮೂಲಕ ಮೂರ್ನೂರು ಯೂನಿಟ್ ಆಗಿ ವಿದ್ಯುತ್ ನಿಮಗೆ ಸಿಗತ್ತೆ. ಇಲ್ಲಿ ನೋಡಿ, ಈ ಒಂದು ಸೋಲಾರ್ ಸಿಸ್ಟಮ್ ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ವರ್ಷಕ್ಕೆ ಎಷ್ಟು ಲಾಭ ಆಗತ್ತೆ ಅಂದ್ರೆ ಈ ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರವರೆಗೆ ಹಣ ಉಳಿತಾಯ ಆಗತ್ತಂತೆ. ಅದು ಲಾಭ ಆದಾಗಲ್ವಾ? ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರವರೆಗೂ ಕೂಡ ನಿಮಗೆ ಉಳಿತಾಯವಾದ್ರೆ ಅದು ಲಾಭದ ವಿಚಾರ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರ ಮನೆ ಮೇಲೆ ಇದ್ರೆ ವಿಚಾರ ಮಾಡಿ. ಆ ಹೆಚ್ಚಾಗಿ ನಮಗೆ ಬೇಸಿಗೆ ಕಾಲಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲಂತೂ ಇರತ್ತೆ. ಸೋಲಾರ್ ಸಿಸ್ಟಮ್ ನಮಗೆ ಮಳೆಗಾಲದಲ್ಲಿ ಮಾತ್ರ ಅದು ಯೂಸ್ ಆಗೋದಿಲ್ಲ, ಉಳಿದ ಟೈಮ್ ನಲ್ಲಿ ಎಲ್ಲ ಒಂದು ಕಾಲದಲ್ಲಿ ನಮಗೆ ಯೂಸ್ ಆಗೇ ಆಗತ್ತೆ. ಅದಕ್ಕೋಸ್ಕರ ಸೋಲಾರ್ ಬೆಸ್ಟ್ ಆಪ್ಷನ್ ಅದು. ನೋಡಿ, ಇನ್ನು ಯುನೈಟೆಡ್ ಪೆನ್ಷನ್ ಸ್ಕೀಮ್ ಕೂಡ ಇದೆ. ಇಲ್ಲಿ ಈ ಒಂದು ಯೋಜನೆಯಡಿಯಲ್ಲಿ ಇದಕ್ಕೆ ಮುಖ್ಯವಾಗಿ ಗೌರ್ಮೆಂಟ್ ನೌಕರಸ್ಥರಿಗೆ ಇರ್ತಕ್ಕಂಥದ್ದು. ನೋಡಿ, ಸರ್ಕಾರಿ ನೌಕರರಿಗೆ ಕನಿಷ್ಠ ಮಾಸಿಕ ಪಿಂಚಣಿ ಹತ್ತು ಸಾವಿರ ಅದೇ ರೀತಿಯಾಗಿ ನೀಡಲಾಗ್ತದೆ. ಇನ್ನು ನೌಕರ ನೌಕರರು ತಮ್ಮ ಮೂಲ ವೇತನ ಮತ್ತು ತುಟ್ಟಿ ಭತ್ಯೆಗೆ ಹತ್ತು ಪರ್ಸೆಂಟ್ ರಷ್ಟು ಕೊಡುಗೆ ನೀಡಬೇಕು. ಅದೇ ರೀತಿಯಾಗಿ ಅಸ್ತಿತ್ವದಲ್ಲಿರುವ ಎನ್ ಪಿ ಎಸ್ ಆ ಕವರ ಹೊಂದಿರ್ತ ಹೊಂದಿರತಕ್ಕಂಥವರು ಉದ್ಯೋಗಿಗಳು ಮತ್ತೆ ಏಪ್ರಿಲ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ನಂತರ ನೇಮಕಗೊಂಡಿರುವಂತವರು ಅರ್ಹರಾಗಿರ್ತಾರಂತ ಕೊಟ್ಟಿದ್ದಾರೆ ಈ ಒಂದು ಪಿಂಚಣಿಗೆ. ಇನ್ನು ನಿವೃತ್ತಿಯ ನಂತರ ಈ ಯೋಜನೆಯಿಂದಾಗಿ ನಿಮಗೆ ಆರ್ಥಿಕ ಭದ್ರತೆಯನ್ನ ಸಿಗಲಾಗ್ತದೆ, ಅಂದ್ರೆ ಪೆನ್ಷನ್ ಸಿಗಲಾಗ್ತದೆ, ಆರ್ಥಿಕ ಭದ್ರತೆಯನ್ನ ಕೊಡ್ಲಾಗ್ತದೆ. ಆ ನಿಮಗೆ ಹತ್ತು ಸಾವಿರವರೆಗೂ ಕೂಡ ಪೆನ್ಷನ್ ಸಿಗುವಂತಹದ್ದು. ಇನ್ನು ಜಿ ಎಸ್ ಟಿ ಯಲ್ಲಿ ಏನೇನ್ ಬದಲಾವಣೆ ಆಗಿದೆ ಇದನ್ನ ನಾವು ನೋಡೋದಾದ್ರೆ, ಜಿ ಎಸ್ ಟಿ ವಿನಾಯಿತಿ ಕೇಂದ್ರ ಸರ್ಕಾರ ಹಲವು ವಸ್ತುಗಳ ಮೇಲೆ ಜಿ ಎಸ್ ಟಿ ವಿನಾಯಿತಿ ನೀಡಿದೆ ಅಂತೆ. ಅದೇ ರೀತಿಯಾಗಿ ಜಿ ಎಸ್ ಟಿ ವಿನಾಯಿತಿ ಯಾವ ಯಾವ ವಸ್ತುಗಳ ಮೇಲೆ ನೀಡಿದೆ ಅಂದ್ರೆ ಹಾಲು, ಮೊಟ್ಟೆ, ಹಣ್ಣು, ಮೊಸರು, ತರಕಾರಿ ಮೇಲೆ ಸಂಪೂರ್ಣ ಜಿ ಎಸ್ ಟಿ ವಿನಾಯಿತಿ ನೀಡಲಾಗಿದೆ. ಇಲ್ಲಿ ಜಿ ಎಸ್ ಟಿ ವಿನಾಯಿತಿ ಮಾಡಲಿ ಬಿಡ್ಲಿ, ನಮ್ಮ ರಾಜ್ಯ ಸರ್ಕಾರ ಇಲ್ಲಿ ಮುಖ್ಯವಾಗಿ ಬೆಲೆಗಳನ್ನ ಏರಿಕೆ ಮಾಡ್ತಾ ಇದೆ. ಹಾಗಾಗಿ ನಾವು ಜಿ ಎಸ್ ಟಿ ಕಟ್ಲಿಲ್ಲಪ್ಪ ಅಂದ್ರೆ ಇಲ್ಲಿ ಬೆಲೆ ಏರಿಕೆ ಆಗಿರುತ್ತೆ, ಬೆಲೆ ಏರಿಕೆಯನ್ನ ಕಟ್ಟಲೇಬೇಕು. ಹಾಲಿನ ಬೆಲೆ ಕೂಡ ಏರಿಕೆ ಆಗಿದೆ. ಅದೇ ರೀತಿಯಾಗಿ ತರಕಾರಿ, ಕಾಯಿಪಲ್ಯ ಎಲ್ಲ ಕೂಡ ಈಗ ಆಲ್ಮೋಸ್ಟ್ ಕಾಸ್ಟ್ಲಿ ಆಗ್ತಾ ಇದೆ. ಅದಕ್ಕಿಂತ ಗಾಣದ ಎಣ್ಣೆ, ಅದೇ ರೀತಿಯಾಗಿ ನಾವು ಈ ಕಡೆ ಪೆಟ್ರೋಲ್ ಡೀಸೆಲ್ ಕಡೆ ಬಂದ್ರೆ ಇಲ್ಲಿ ಕೂಡ ಹೆಚ್ಚಾಗಿದೆ. ಅದೇ ರೀತಿಯಾಗಿ ಮೆಟ್ರೋ ಟಿಕೆಟ್ ಹೆಚ್ಚಳ ಮಾಡಿದ್ದಾರೆ. ಪುರುಷರಾಗಿರ್ಲಿ ಮಹಿಳೆಯರಾಗಿರ್ಲಿ ಮೆಟ್ರೋನಲ್ಲಿ ಹೆಚ್ಚಿನ ಬೆಲೆ ಕಟ್ಟಬೇಕು. ಇಲ್ಲಿ ಫ್ರೀ ಆಗಿ ಬರೀ ಬಸ್ ನಲ್ಲಿ ಓಡಾಡಿದ್ರೆ ಅಷ್ಟಲ್ಲ, ಅಲ್ಲಿ ಬೆಲೆ ಕಟ್ಟಬೇಕು, ಎಲ್ಲ ಅಲ್ಲಿಗೆ ಬರುತ್ತೆ. ಅದೇ ರೀತಿಯಾಗಿ ಫ್ರೀ ಒಂದು ಬಸ್ ನಲ್ಲಿ ಮಹಿಳೆಯರಿಗೆ ಫ್ರೀ ಇದ್ರೆ, ಇನ್ನು ಬಸ್ ನಲ್ಲಿ ಪುರುಷರಿಗೆ ಬೆಲೆ ಹೆಚ್ಚಳ ಆಗಿದೆ ಹದಿನೈದು ಪರ್ಸೆಂಟ್. ನೂರಕ್ಕೆ ಹದಿನೈದು ರೂಪಾಯಿ ಹೆಚ್ಚಳ. ನೂರು ರೂಪಾಯಿ ಇದ್ರೆ ಅದು ನೂರ ಹದಿನೈದು ರೂಪಾಯಿ ನಾವು ಕಟ್ಬೇಕೀಗ ನಾವು ಓಡಾಡ್ಬೇಕಂದ್ರೆ. ಈ ರೀತಿ ಬೆಲೆ ಏರಿಕೆ ಆಗಿದೆ ಈಗ ಸದ್ಯಕ್ಕೆ. ನೋಡೋಣ ಮುಂದಿನ ದಿನಗಳಲ್ಲಿ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳಿಂದಾಗಿ ಇನ್ನೇನೇನು ಹೆಚ್ಚಾಗತ್ತೆ ಅಥವಾ ಕಡಿಮೆ ಮಾಡ್ತಾರ ಅನ್ನುವಂಥದ್ದನ್ನ ಕಾಯ್ದು ನೋಡ್ಬೇಕು. ಸದ್ಯಕ್ಕಂತೂ ಕೇಂದ್ರ ಸರ್ಕಾರದಿಂದ ಇವಷ್ಟೇ ಅಲ್ಲ, ಸಾಕಷ್ಟು ಸ್ಕೀಮ್ಸ್ ಗಳು ಬರ್ತಾ ಇರುತ್ತೆ, ಬಹಳಷ್ಟು ಜನ ಅದನ್ನ ಪಡ್ಕೊಳ್ಳೋದಿಲ್ಲ. ನಿಮ್ ಕಡೆ ಒಂದ್ ರಿಕ್ವೆಸ್ಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಇದರಿಂದ ನಮಗಂತೂ ಬೆನಿಫಿಟ್ ಇದೆ, ಇಲ್ಲ ಅಂತ ಇಲ್ಲ, ಆದ್ರೆ ಇದರಿಂದ ನಿಮಗೂ ಕೂಡ ಯೂಸ್ ಇದೆ. ಇಲ್ಲಿ ಸ್ವಾರ್ಥಿ ಅಂತ ಹೇಳ್ತಾ ಇಲ್ಲ ನಾವು, ಇದರಿಂದ ನಿಮ್ಗೂ ಕೂಡ ಬೆನಿಫಿಟ್ ಇದೆ. ಓಕೆ, ಸಬ್ಸ್ಕ್ರೈಬ್ ಮಾಡ್ಲಿಲ್ಲಪ್ಪ ಅಂದ್ರು ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡ್ತಾ ಇರಿ. ಆ ಪ್ರತಿಯೊಂದು ನೋಡ್ಲಿಲ್ಲಪ್ಪ ಅಂದ್ರೂ ನಿಮ್ಗೆ ಇಂಪಾರ್ಟೆಂಟ್ ಅನ್ಸಿರ್ತಕ್ಕಂತಹ ಯೋಜನೆಗಳ ವಿಡಿಯೋಸ್ ಗಳನ್ನಾದ್ರೂ ನೋಡ್ತಾ ಇರಿ. ಯಾಕಂದ್ರೆ ಆ ಒಂದು ಯೋಜನೆಗಳನ್ನ ನೀವು ಮುಖ್ಯವಾಗಿ ಪಡ್ಕೊಳ್ಬೇಕು. ಸರ್ಕಾರದ ಯಾವುದೇ ಸ್ಕೀಮ್ಸ್ ಗಳನ್ನ ಕಳ್ಕೊಳ್ಳಿಕ್ ಹೋಗ್ಬೇಡಿ. ಮುಖ್ಯವಾಗಿ ರೈತರಿಗಂತೂ ಬಹಳಷ್ಟು ಯೋಜನೆಗಳು ಬರ್ತಾ ಇರತ್ತೆ, ಅವರು ಪಡ್ಕೊಳ್ಳೋದೇ ಇಲ್ಲ. ಹಾಗಾಗಿ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಲಿಲ್ಲಪ್ಪ ಅಂದ್ರೆ ಬಿಟ್ಟಿರಿ. ಆದ್ರೆ ವಿಡಿಯೋಸ್ ಗಳನ್ನ ನೋಡ್ಕೊಂಡು ಆ ಒಂದು ಕೆಲಸವನ್ನ ಮಾಡ್ಕೊಂಡು ಯೋಜನೆಗಳನ್ನ ಪಡ್ಕೊಳ್ಳಿ, ಇಷ್ಟೇ ಹೇಳೋದು. ಈ ಒಂದು ಅಪ್ಡೇಟ್ ಅನ್ನ ಪ್ರತಿಯೊಬ್ಬ ಸ್ನೇಹಿತರಿಗೆ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಕೇಂದ್ರದಿಂದ ರಾಜ್ಯದಿಂದ ಏನೇನ್ ಸ್ಕೀಮ್ಸ್ ಗಳು ಬರ್ತಾ ಇರ್ತವೆ ಅವೆಲ್ಲ ಮಾಹಿತಿಗಳನ್ನ ತಿಳ್ಕೊಳ್ಳಿ.